ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಭಾರತ್ ಹುಣ್ಣಿಮೆಯ ಶುಭ ಮುಹೂರ್ತವನ್ನು, ಪೂಜಾ ಸಮಯವನ್ನು ಹೇಳ್ಕೊಡ್ತೀನಿ. ಆ ದಿನ ವಿಶೇಷ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಯಾವ ದಾನವನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠತೆ ಅಂಥೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ಹುಣ್ಣಿಮೆ ದಿವಸ ಶಕ್ತಿ ದೇವತೆಗಳ ಆರಾಧನೆ ಮಾಡೋದ್ರಿಂದ ವಿಶೇಷ ಪುಣ್ಯಫಲ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಮನೆಯ ಕೆಲವು ದೋಷಗಳೆಲ್ಲವೂ ಪರಿಹಾರ ಸಿಗ್ತದಂತ. ಅದಕ್ಕಾಗಿ ಅದರಲ್ಲೂ ಈ ಮಾಘ ಮಾಸದ ಹುಣ್ಣಿಮೆಗೆ ವಿಶೇಷ ಫಲ ಅದ, ಅದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಸಲ ಮಾಘ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ನಾವು 12ನೇ ತಾರೀಕು ಬುಧವಾರ ಆಶ್ಲೇಷ ನಕ್ಷತ್ರ ಸೌಭಾಗ್ಯ ಯೋಗ ಭದ್ರಾಕರಣದಲ್ಲಿ ಆಚರಣೆಯನ್ನು ಮಾಡ್ತೇವೆ. ಈ ಸಲ ವಿಶೇಷ ಯೋಗ ಅಂತ ಹೇಳಿದೆ, ಅದು ಅಂದರೆ ಸೌಭಾಗ್ಯ ಯೋಗ ಬುಧವಾರ ದಿವಸ ಸೌಮ್ಯವಾಸರ ದಿವಸ ನಮಗೆ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿರ್ತದ ಭದ್ರಾಕರಣದಲ್ಲಿ. ಇನ್ನು ಪೂಜಾ ಸಮಯ ಹೇಳೋಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನ ಹೇಳ್ತೀನಿ. ಆ ದಿನ ವಿಶೇಷವಾಗಿ ನಾವು ಲಕ್ಷ್ಮೀ ಸಹಿತ ನಾರಾಯಣ ಪೂಜೆ ಅಂದರೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆಯನ್ನು ಮಾಡೋದು ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಆ ದಿನ ಸತ್ಯನಾರಾಯಣ ಪೂಜೆಯನ್ನು ಪ್ರತಿಯೊಬ್ಬರು ಮಾಡಿರಿ. ಇನ್ನು ಯಾರ ಮನೆಯಲ್ಲಿ ಶಕ್ತಿ ದೇವತೆಗಳ ಆರಾಧನೆ ಇರ್ತದೆ ಅಂದರೆ ರೇಣುಕಾ ದೇವಿ ಆಗಿರ್ಬೋದು, ಬನಶಂಕರಿ ಆಗಿರ್ಬೋದು, ಈ ರೀತಿಯಾಗಿ ಶಕ್ತಿ ದೇವತೆಗಳ ಆರಾಧನೆ ಇದ್ದವ್ರ ಮನೆಯಲ್ಲಿ ಆ ದಿನ ವಿಶೇಷವಾಗಿ ಕುಲದೇವರ ಆಚರಣೆಯನ್ನು ಮಾಡಿರಿ, ಕುಲಧರ್ಮವನ್ನು ಆಚರಣೆ ಮಾಡಿದರೆ ವಿಶೇಷ ಫಲ ಅಂತಲೇ ಹೇಳ್ತದೆ ಶಾಸ್ತ್ರ. ಇನ್ನು ಮಾಘ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇದ್ದವರು ಆ ದಿನವೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ವಿಶೇಷ ಧನ ಪ್ರಾಪ್ತಿ ಕೂಡ ಆಗ್ತದೆ. ಇಲ್ಲಿ ಇನ್ನೊಂದು ವಿಶೇಷತೆ ಅದ ಏನು ಅಂತಂದರೆ, ಆ ದಿನವೇ ನಮಗೆ ಸೂರ್ಯನಾರಾಯಣ ದೇವರು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾರೆ. ಇಷ್ಟು ದಿನ ಮಕರ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರು, ಈಗ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಿದ್ದಾರೆ. ಇನ್ನು ಮಾಘಸ್ನಾನ ಹಿಡಿದವರು ಬುಧವಾರ ಮಾಘಸ್ನಾನವನ್ನು ಪೂರ್ಣಗೊಳಿಸಬೇಕು. ಅಕ್ಷತೆಯನ್ನು ಹಾಕಿ ಆ ದಿನ ಅರ್ಘ್ಯವನ್ನು ಕೊಟ್ಟು, ಸೂರ್ಯ ಅರ್ಘ್ಯವನ್ನು ಕೊಟ್ಟು ಪೂರ್ಣ ಮಾಡಿದರೆ ಮುಗೀತು. ಇನ್ನು ಆ ದಿನ ವಿಶೇಷವಾಗಿ ಏನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಅನ್ನೋದಕ್ಕೆ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ, ನಂತರ ಮುಂದೆ ವರೆಸ್ತೇನೆ. ಭೀಷ್ಮರು ಯುಧಿಷ್ಠಿರನಿಗೆ ಈ ಮಾಘ ಮಾಸದಲ್ಲಿ ಮಾಡುವಂಥ ದಾನದ ಬಗ್ಗೆ ಹೇಳ್ತಾ ಇದ್ದಾರೆ. ಅತ್ಯಂತ ಶ್ರೇಷ್ಠ ದಾನ ಯಾವುದು ಹೇಳ್ತೇನೆ ಕೇಳು ಅಂತ ಹೇಳಿ ಅಲ್ಲಿ ಒಂದು ಕಥೆಯನ್ನು ಕೂಡ ಹೇಳ್ತಾ ಇದ್ದಾರೆ. ಗಂಗಾ ಯಮುನಾ ಎರಡೂ ನದಿಗಳ ಸಂಗಮದ ಹತ್ತಿರದ ಸ್ಥಾನದಲ್ಲಿ ಅಲ್ಲೊಂದು ಅಗ್ರಹಾರ ಇರ್ತದೆ. ಆ ಅಗ್ರಹಾರಕ್ಕೆ ಬ್ರಾಹ್ಮಣರ ಅಗ್ರಹಾರ ಅಂಥೇಳಿ ಕರೀತಿರ್ತಾರೆ. ಅಲ್ಲಿ ಬ್ರಾಹ್ಮಣರ ವಾಸ ಬಹಳಷ್ಟಿರ್ತದೆ. ಹೀಗಿರಬೇಕಾದ್ರೆ ಒಂದು ಸಲ ಯಮರಾಜ ದೂತನಿಗೆ ಹೇಳ್ತಾನೆ, ನೋಡು, ಆ ಏನು ಬ್ರಾಹ್ಮಣರ ಅಗ್ರಹಾರ ಅದಲ್ಲ, ಅಲ್ಲಿ ಒಬ್ಬ ಅಗಸ್ತ್ಯ ಶರ್ಮಾ ಅಂಥೇಳಿ ಒಬ್ಬ ಆ ಅಗಸ್ತ್ಯ ಗೋತ್ರದವನೇ ಇದ್ದಾನೆ. ಅಗಸ್ತ್ಯ ಗೋತ್ರ, ಅವನ ಹೆಸರು ಅಗಸ್ತ್ಯ ಶರ್ಮಾ. ಆ ಬ್ರಾಹ್ಮಣನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕು, ಯಾಕಂದರೆ ಅವನ ಆಯುಷ್ಯ ಮುಗಿದು ಹೋಗ್ಯದ. ಆದರೆ ಅದೇ ಗ್ರಾಮದಲ್ಲಿ ಅಪರೂಪನಾದ ಇನ್ನೊಬ್ಬ ಬ್ರಾಹ್ಮಣ ಇದ್ದಾನೆ, ಅವ ವೇದಶಾಸ್ತ್ರ ಪಂಡಿತ ಇದ್ದಾನ. ಅವನನ್ನು ಬಿಟ್ಟು ಈ ಅಗಸ್ತ್ಯ ಗೋತ್ರದವನಾದಂಥ ಅಗಸ್ತ್ಯ ಶರ್ಮಾನ್ನಿ ಕರ್ಕೊಂಡು ಬರಬೇಕು ಅಂಥೇಳಿ ಅವನಿಗೆಲ್ಲ ತಿಳಿ ಹೇಳಿ ದೂತನನ್ನು ಕೊಟ್ಟು ಕಳಿಸ್ತಾನೆ. ಆದರೆ ಆ ದೂತ ಏನು ತಪ್ಪು ಮಾಡಿಬಿಡ್ತಾನೆ, ಯಾರನ್ನು ಕರ್ಕೊಂಡು ಬರಬೇಡ ಅಂದಿರ್ತಾನೋ, ಅಂದರೆ ಯಾರ ಆಯುಷ್ಯ ಮುಗಿದಿರುವುದಿಲ್ಲವೋ ಅವನನ್ನೇ ಕರ್ಕೊಂಡು ಯಮಲೋಕಕ್ಕೆ ಬಂದುಬಿಡ್ತಾನೆ. ಯಾಕಂದರೆ ಇಬ್ಬರ ಹೆಸರು ಒಂದೇ ಇರ್ತದ, ಇಬ್ಬರದ್ದು ಗೋತ್ರನೂ ಒಂದೇ ಇರ್ತದ. ಹೀಗಾಗಿ ಅವನಿಗೆ ಅರ್ಥ ಆಗೋದಿಲ್ಲ ಯಾರು ಅಂಥೇಳಿ. ಕೊನೆಗೆ ಯಾರ ಆಯುಷ್ಯ ಮುಗಿದಿರುವುದಿಲ್ಲವೋ ಅದೇ ಬ್ರಾಹ್ಮಣನ್ನ ಕರೆದುಕೊಂಡು ಯಮಲೋಕಕ್ಕೆ ಹೋಗ್ತಾನೆ. ಆಗ ಯಮರಾಜ ಆತನನ್ನು ನೋಡಿ, ಯಾಕಂದರೆ ಆ ಬ್ರಾಹ್ಮಣ ಅತ್ಯಂತ ವೇದಶಾಸ್ತ್ರ ಪಂಡಿತನಾಗ್ಬಿಟ್ಟಿರ್ತಾನೆ, ನಿತ್ಯ ದೇವರು ಧರ್ಮ ಆಚರಣೆಯನ್ನು ಮಾಡ್ತಿರ್ತಾನೆ. ಹಿಂಗಿರಬೇಕಾದ್ರೆ ಆ ಬ್ರಾಹ್ಮಣನ ನೋಡಿ ಯಮರಾಜ ಆತನಿಗೆ ಸತ್ಕಾರವನ್ನು ಮಾಡಿ ಆತನನ್ನು ಬೀಳ್ಕೊಡ್ಬೇಕು ಅಂಥೇಳಿ ಮತ್ತೆ ದೂತನನ್ನು ಕರೆದು ಹೇಳ್ತಾನೆ, ನೀ ತಪ್ಪು ಮಾಡಿ ಇವನನ್ನು, ಈ ಒಂದು ಬ್ರಾಹ್ಮಣನನ್ನು ಮತ್ತೆ ಕರೆದುಕೊಂಡು ಹೋಗಿ ಅಲ್ಲಿ ಬಿಟ್ಟು ಆ ಬ್ರಾಹ್ಮಣನ ಕರೆದುಕೊಂಡು ಬಾ ಅಂತ ಹೇಳ್ತಾನ. ಆದ್ರೆ ಆ ಬ್ರಾಹ್ಮಣ ಹೇಳ್ತಾನ, ನಾನು ಇನ್ನು ಭೂಲೋಕಕ್ಕೆ ಹೋಗೋದಿಲ್ಲ, ನನ್ನ ಉಳಿದಿರೋ ಆಯುಷ್ಯವನ್ನು ನಾನು ಇಲ್ಲಿಯೇ ಕಳೀತೇನೆ, ಅದಕ್ಕಾಗಿ ಯಮರಾಜನೇ ನೀನು ನನ್ನನ್ನು ಇಲ್ಲಿಯೇ ಇಟ್ಕೋ ಅಂಥೇಳಿ ಬೇಡ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಆಗ ಯಮರಾಜ ಹೇಳ್ತಾನೆ, ನೀನು ನನ್ನ ದೂತ ತಪ್ಪು ಮಾಡಿದ್ದಕ್ಕಾಗಿ ನಿನಗೆ ಏನು ಬೇಕು ವರ ಬೇಕು ಕೇಳ್ಕೊ, ಕೊಡ್ತೀನಿ. ಆದರೆ ಆಯುಷ್ಯ ಮುಗಿದೇ ಇರುವವರನ್ನು ನಾನು ಇಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ನಿನ್ನ ಮರಳಿ ಕಳಿಸ್ತಾ ಇದ್ದೀನಿ, ನಿನಗೆ ಯಾವ ಒಂದು ವರ ಬೇಕು ಕೇಳ್ಕೊ ಅಂಥೇಳಿ. ಆಗ ಆ ಬ್ರಾಹ್ಮಣ ಕೇಳ್ತಾನೆ, ಭೂಮಿ ಮೇಲೆ ಏನು ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿ ಆಗ್ತದ ಅಂತ ಹೇಳಿದಾಗ ಆತ ಹೇಳ್ತಾನೆ, ಅಂದರೆ ಯಮದೇವರು ಹೇಳ್ತಾರೆ, ಭೂಲೋಕದಲ್ಲಿ ಎರಡು ಕೆಲಸಗಳನ್ನು ಮಾಡು, ಅಂದರೆ ನಿನಗೆ ಪುಣ್ಯ ಪ್ರಾಪ್ತಿಯಾಗ್ತದ. ಒಂದು ಭೂಮಿಯ ಮೇಲೆ ಅತ್ಯಂತ ಶ್ರೇಷ್ಠ ದಾನ ಅಂದರೆ ಒಂದು ತಿಲದಾನ. ತಿಲ ಅಂದ್ರೆ ಎಳ್ಳು, ಕರಿ ಎಳ್ಳು ದಾನ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಒಂದು ತಿಲದಾನ, ಇನ್ನೊಂದು ಜಲದಾನ. ಈ ಎರಡೂ ದಾನಗಳು ಅತ್ಯಂತ ಶ್ರೇಷ್ಠ. ಅಂದರೆ ಯಾರಿಗೆ ನೀರಿನ ದಾಹ ಆಗಿರ್ತದೋ ಬಂದವರಿಗೆ ನೀರನ್ನು ಕೊಡೋದ್ರಿಂದ ಆ ಜಲದಾನ ಅತ್ಯಂತ ಶ್ರೇಷ್ಠ ದಾನ ಅನಿಸ್ಕೊಳ್ತದೆ. ಪ್ರಾಣಿ ಪಕ್ಷಿಗಳು ಮನೆಗೆ ಯಾರಾದರೂ ನೀರಡಿಸಿ ಬಂದಾಗ ಅವರಿಗೆ ನೀರನ್ನು ಕೊಡಬೇಕು. ಈ ರೀತಿಯಾಗಿ ಅಷ್ಟೇ ಅಲ್ಲ, ಈ ಮಾಘ ಮಾಸದ ಹುಣ್ಣಿಮೆ, ವೈಶಾಖ ಹುಣ್ಣಿಮೆ ಇಂತಹ ದಿನಗಳಲ್ಲಿ, ಮಕರ ಸಂಕ್ರಾಂತಿಗಳಲ್ಲಿ ತಿಲದಾನ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠ ದಾನ ಮಾಡಿದಂಥ ಎಲ್ಲ ಪಾಪಗಳು ದೂರ ಆಗ್ತದೆ. ಅದಕ್ಕಾಗಿ ತಿಲದಾನ ಅತ್ಯಂತ ಶ್ರೇಷ್ಠ ದಾನ ಅಂಥೇಳಿ ಈ ಹುಣ್ಣಿಮೆ ದಿವಸ ಯಾರು ತಿಲದಾನವನ್ನು ಮಾಡ್ತಾರೋ ಅವರಿಗೆ ಮಾಡಿದಂಥ ಸರ್ವ ಪಾಪಗಳಿಂದ ಮೋಕ್ಷ ದೊರಕ್ತದ. ಪಾಪಗಳು ಕಳೆದುಕೊಂಡಾಗ ನಾವು ಮಾಡಿದಂಥ ಎಷ್ಟೋ ಕರ್ಮಗಳು ನಮಗೆ ಒಳ್ಳೆಯ ಫಲಗಳನ್ನು ತಂದು ಕೊಡ್ತದೆ. ಅದಕ್ಕಾಗಿ ನಾಳೆ ದಿವಸ ಅಂದರೆ ಹುಣ್ಣಿಮೆಯ ದಿವಸ ಪ್ರತಿಯೊಬ್ಬರೂ ಈ ತಿಲದಾನ, ಕರಿ ಎಳ್ಳನ್ನು ದಾನ ಮಾಡಬೇಕು. ಕರಿ ಎಳ್ಳು ಸಿಗದೇ ಇದ್ದರೆ ಬಿಳಿ ಎಳ್ಳಾದರೂ ದಾನವನ್ನು ಮಾಡ್ಬೋದು. ಅಥವಾ ಎಳ್ಳೆಣ್ಣೆ ದಾನವು ಕೂಡ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಎಲ್ಲಿ ಪೂಜಾ ಪುನಸ್ಕಾರಗಳು, ಎಲ್ಲಿ ಯಾರ ಒಂದು ಮನೆಯಲ್ಲಾಗಿರ್ಬೋದು ಅಥವಾ ದೇವಸ್ಥಾನಗಳಲ್ಲಿ ಆಗಿರ್ಬೋದು, ಎಳ್ಳೆಣ್ಣೆ ದಾನ ಆ ದೇವರ ಮುಂದೆ ಯಾವ ರೀತಿ ಬೆಳಕಾಗುತ್ತೋ ನಮ್ಮ ಬದುಕು ಕೂಡ ಕತ್ತಲು ಕಳೆದು ಬೆಳಕಾಗ್ತದೆ. ಅದಕ್ಕಾಗಿ ಎಳ್ಳು ದಾನ, ಎಳ್ಳೆಣ್ಣೆ ದಾನ, ಎಳ್ಳು ಬೆಲ್ಲ ದಾನ ಇವೆಲ್ಲ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಜಲದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಇನ್ನು ಯಾರಿಗೆ ಮಾಘ ಸ್ನಾನ ಮಾಡಲಿಕ್ಕೆ ಆಗಿಲ್ವೋ ಕೊನೆಯ ದಿವಸ ನಾಳೆ ಮತ್ತು ನಾಡ್ದ ಅಂದ್ರೆ ಮಂಗಳವಾರ ಬುಧವಾರ 2 ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅರಿಶಿನ ಹಚ್ಕೊಂಡು, ಅಂದರೆ ಹೆಣ್ಣು ಮುತ್ತೈದೆ ಸ್ತ್ರೀಯರು ಅರಿಶಿನ ಹಚ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ ವಿಶೇಷವಾಗಿ ಕುಲದೇವರ ಆರಾಧನೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಒಂದು ವಿಶೇಷವಾಗಿರುವಂಥ ರೇಣುಕಾ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಕುಲದೇವರು ಇಲ್ಲದೇ ಇದ್ದರೂ ಕೂಡ ಆ ರೇಣುಕಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಸಂಕಷ್ಟಗಳು, ಆಕೆ ಬಹಳಷ್ಟು ಕಷ್ಟಪಟ್ಲಂತ್ರೆ ರೇಣುಕಾದೇವಿ. ಆಕೆಯನ್ನು ಸ್ಮರಣೆ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಆ ದಿನ ವಿಶೇಷವಾಗಿ ರೇಣುಕಾದೇವಿಯ ಸ್ಮರಣೆ ಮಾಡಿ ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಸ್ತೋತ್ರವನ್ನು ಹೇಳ್ರಿ. ಯಾರ ಮನೆಯಲ್ಲಿ ರೇಣುಕಾದೇವಿ ಇದ್ದಾಳೋ ಅಥವಾ ಕುಲದೇವರ ಅಲ್ಲದೇ ಇದ್ದರೂ ಕೂಡ ನಾನು ಎಲ್ಲಮ್ಮ ದೇವಿ ಪೂಜೆ, ಯಾಕಂದರೆ ಎಲ್ಲರ ಅಮ್ಮನಾಗಿರುವಂಥ ಎಲ್ಲಮ್ಮ ದೇವಿಯನ್ನು ಆ ದಿನ ಪೂಜೆಯನ್ನು ಮಾಡ್ತಾರೆ. ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಸಂಕಲ್ಪ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮೊದಲು ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ 5 ಗಂಟೆ 26 ನಿಮಿಷದಿಂದ 6 ಗಂಟೆ 10 ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಎರಡನೇ ಮುಹೂರ್ತ ವಿಶೇಷವಾಗಿ ಬೆಳಗ್ಗೆ 7 ಗಂಟೆಯಿಂದ 8 ಗಂಟೆ 30 ನಿಮಿಷದವರೆಗೆ ಇದು ನಮಗೆ ವಿಶೇಷ ಯೋಗ ಎರಡನೇದ್ದು. ಇನ್ನು ಮೂರನೇದ್ದು ಅಮೃತಕಾಲ ಅಂತ ಹೇಳ್ತೀವಿ. ಬೆಳಗ್ಗೆ ಬಹಳನೇ ಒಳ್ಳೆಯ ಮುಹೂರ್ತ, ಸೌಭಾಗ್ಯ ಯೋಗದಲ್ಲಿ ಬಂದದ ಈ ಸಲ. ಅದಕ್ಕಾಗಿ ಅಮೃತಕಾಲ 8 ಗಂಟೆ 28 ನಿಮಿಷದಿಂದ 9 ಗಂಟೆ 52 ನಿಮಿಷದವರೆಗೆ ಇದು ವಿಶೇಷವಾಗಿ ನಾವು ಅಮೃತಕಾಲ ಅಂತ ಹೇಳ್ತೀವಿ. ಇನ್ನು ಪೂರ್ಣ ಅಷ್ಟು ಬೆಳಗ್ಗೆ ನಿಮಗೆ ಪೂಜೆ ಮಾಡಲಿಕ್ಕಾಗದೇ ಇದ್ದರೆ ಮಧ್ಯಾಹ್ನ 11 ಗಂಟೆ 15 ನಿಮಿಷದಿಂದ 12 ಗಂಟೆ 40 ನಿಮಿಷದವರೆಗೆ ವಿಶೇಷವಾಗಿ ಇದು ಕೂಡ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಬೆಳಗ್ಗೆ ನಿಮಗೆ ಪೂಜೆ ಮಾಡಿ ದಾನ ಕೊಡ್ಲಿಕ್ಕಾಗದ ಇದ್ದರೆ ಮಧ್ಯಾಹ್ನ ಕೂಡ ನಾನು ನಿಮಗೆ ಸಮಯವನ್ನು ಕೊಡ್ತೀನಿ. 4 ಗಂಟೆ 50 ನಿಮಿಷದಿಂದ ಸಂಜೆ 6 ಗಂಟೆ 50 ನಿಮಿಷದವರೆಗೂ ಕೂಡ ನಮಗೆ ಈ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ವಿಶೇಷವಾಗಿ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆಯನ್ನು ಮಾಡಿರಿ. ಈಗ ಸಮಯವನ್ನು ಕೊಟ್ಟೇನಿ, ಆ ಸಮಯದಲ್ಲೇ ಮಾಡಿರಿ. ಯಾಕೆ ಆ ದಿನ ವಿಶೇಷತೆ ಅದ ಅಂತಂದ್ರೆ, ಆ ದಿನ ಸೂರ್ಯನಾರಾಯಣ ದೇವರು ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅದನ್ನು ಕುಂಭ ಸಂಕ್ರಾಂತಿ ಅಂತ ಹೇಳ್ತೀವಿ. ಸಂಕ್ರಾಂತಿ ಸಮಯದಲ್ಲಿ ಸತ್ಯನಾರಾಯಣ ಪೂಜೆ ಅತ್ಯಂತ ಶ್ರೇಷ್ಠತೆಯನ್ನು ತಂದು ಕೊಡ್ತದೆ ಅಂತ ಹೇಳಿ. ಅಷ್ಟೇ ಅಲ್ಲ, ಚಂದ್ರ ಕೂಡ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಇದು ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಇನ್ನು ಹುಣ್ಣಿಮೆ ದಿವಸ ರೇಣುಕಾದೇವಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಂಕಲ್ಪ ಮಾಡಬೇಕು, ಯಾವ ರೀತಿ ಕೆಲವ್ರ ಮನೆಯಲ್ಲಿ ಪಡ್ಡಲ್ಗಿ ತುಂಬಿಸೋದು ಕೂಡ ಇರ್ತದೆ, ಜೋಗಮ್ಮನ ಕರೆದು ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.